ಸೊ ಫ್ರೆಂಡ್ಸ್, ಇವತ್ತು ಕರಾವಳಿಯ ಕೋಳಿ ಜಕ್ಣಿ ಅಂದರೆ ಕೋಳಿ ಬಳಿ. ಸೊ ನಾವು ಕೋಳಿ ಕೊಯ್ಲಿಕ್ಕೀಗ ಒಂದು ಕಾಡೊಳಗೆ ಹೋಗ್ತಾ ಇದ್ದೀವಿ. ಎರಡು ಹುಂಜ. ಈಗ ನಾವು ಹೋಗ್ತಾ ಇರೋ ಯಾವ ಜಾಗ ಅಂದೇಳಿ ಕಡೆ ಕೇಳ್ತೆ, ಬನ್ನಿ ಅಪ್ಪ. ಇಲ್ಲಿ ನೋಡಿ, ಇದೇ ಬೂರ್ನ ಮರದ ಮುಳ್ಳಿದೆ. ನಿಮ್ಗೆ ಗೊತ್ತಿರುತ್ತೆ ಈ ಜಾಗ ಎಲ್ಲ, ಈ ಕಾಡು ಕಾಡು ಮಧ್ಯದಲ್ಲಿ ದಾರಿ ಯಾವುದಂತ ಗೊತ್ತಾಯ್ತಾ? ಇದು ಯಾವುದೂ ಅಲ್ಲ, ಉದ್ದಿನ ಕೆರೆ. ಉದ್ದಿನ ಕೆರೆ ಜಾಗದಲ್ಲೇ ನಾವು ಇವಾಗ ಹೋಗ್ತಾ ಇದ್ದೀವಿ. ಈಗ ಉದ್ದಿನ ಕೆರೆಯಲ್ಲಿ ಕೆಳಗೆ ಜಟ್ಟಿಗ ದೇವರು, ಮೇಲೆ ರಕ್ತ ಹೈಗುಳಿ ಅಂತ ಇದೆ. ಆ ದೇವರಿಗೆ ಆಹುತಿ ಅಂದರೆ ಆಹಾರ ಕೊಡುವಂಥದ್ದು. ಕಳೆದ ವಿಡಿಯೋದಲ್ಲಿ ನಾನು ಜಕ್ಕಣಿ ವಿಡಿಯೋದಲ್ಲಿ ನಾನು ರಾಹು ರಾಹುಗೆ ಆಹಾರ ಕೊಡೋದು ಮಾಡಿದ್ದು. ಈ ವಿಡಿಯೋದಲ್ಲಿ ರಕ್ತ ಹೈಗುಳಿಗೆ ಆಹಾರ ಕೊಡುವಂಥದ್ದು. ನೋಡಿ, ಇವರು ನರ್ಸು ಗಾಣಿಗರಂತ ಈ ಸತಿ ಕೋಳಿ ಬಲಿ ಇವರೇ ಕೊಡುವಂಥದ್ದು. ನೀವು ಎಷ್ಟು ವರ್ಷದಿಂದ ಈ ಕೋಳಿ ದೇವರಿಗೆ ಕೊಡ್ತಾ ಬಂದಿರೋದು?
ಅದು ನಮ್ಮ ಅಜ್ಜನ ಕಾಲದ ಹೊಳ್ಳಾಯಿ ಗುಳಿ ಅಂತಾರೆ. ಒಂದು ವರ್ಷ ಒಂದು ಕೋಳಿ ಕೊಯ್ತಾ ಇದ್ದೀರ.
ಹಾಂ
ಎರಡನೇ ಹೈಗುಳಿ ನಮಗೆ ಸಿಕ್ತಲ್ಲ, ಅದ್ರ ಮೇಲೆ ನಾವು ಅದನ್ನು ಮುನ್ನಡೆಸ್ತಾ ನೆಡ್ತಾ ಅಲ್ಲಿ ಹೋಗಿ ಅದು ಸ್ಥಳದಲ್ಲಿ ಹೋಗಿ ಕೊಯ್ಕ ಪದ್ಧತಿ ಮಾಡಿ.
ಹಾಂ ಉದ್ದಿನ ಕೆರೆ ಬಂತು ನೋಡಿ, ತೋರಿಸಿದ್ದೀನಿ. ಉದ್ದಿನ ಕೆರೆ ದೇವರು ಮುಂದಿತ್ತ, ಮ್ಯಾಲ ಒಂದು ಜಾಗಕ್ಕೆ ಹೋಯ್ತು ನಾವು ಫಸ್ಟ್ ಈ ವಿಡಿಯೋದಲ್ಲಿ, ಉದ್ದಿನ ಕೆರೆ ವಿಡಿಯೋದಲ್ಲೇ. ಮ್ಯಾಲ ಒಂದು ಜಾಗದಾಗೆ ದೇವ್ರ ಕಟ್ಟೆ ಕಟ್ತಿದ್ರೆ ಅಷ್ಟೇ. ಅದೀಗ ಪ್ರತಿಷ್ಠಾಪನೆ ಆಗಿ ಈಗ ಬಲಿ ಕೊಡುವಂಥ, ಕೋಳಿನ ಬಲಿ ಕೊಡುವಂಥದ್ದು. ಇಲ್ಲಿ ನೋಡಿ, ಇದೇ ಉದ್ದಿನ ಕೆರೆ. ರೀಸೆಂಟ್ಲಿ ಅಪ್ಲೋಡ್ ವಿಡಿಯೋದಲ್ಲಿ ಇಲ್ಲೇ ಊಟ ಮಾಡಿದ್ದು ನಾನು ಹಾಕಿದ್ದೀನಲ್ಲ, ಅದು ಇದೇ ಜಾಗದಲ್ಲಿ ಊಟ ಮಾಡಿದ್ದು. ಈಗ ಇದು ಉದ್ದಿನ ಕೆರೆಯ ಜೈನ ಜಟ್ಟಿಗ ದೇವರ ಸ್ಥಳ. ಈಗ ಹೋಗುವುದು ಹೈಗುಳಿ ಮನೆಗೆ, ಅಂದರೆ ಹೈಗುಳಿ ದೇವಸ್ಥಾನಕ್ಕೆ ಬಲಿ ಕೊಡಲಿಕ್ಕೆ. ಎರಡು ಕೋಳಿ ಈಗ ಹೈಗುಳಿಗೆ ರಕ್ತ ಆಹಾರ ಕೊಡುವಂಥದ್ದು. ಮತ್ತು ಆವಾಗಲೇ ಹೇಳ್ದಂಗೆ ನಮ್ಗಳಿಗೆ ದಿವ್ಸಕ್ಕೆ ಆಹಾರ ನಾವು ತಗೊಳ್ತೀವಿ, ಆದರೆ ದೈ ದೈವಗಳಿಗೆ ವರ್ಷಕ್ಕೆ ಒಂದು ದಿನ ಅಂದರೆ ಅವುಗಳಿಗೆ ದಿವಸ ಆಹಾರ ಕೊಟ್ಟಂಗೆ. ವರ್ಷಕ್ಕೆ ಒಂದು ಸತಿ ಕೊಟ್ಟರೆ ಅವುಗಳಿಗೆ ದಿವಸ ಆಹಾರ ಕೊಟ್ಟಂಗೆ. ನೋಡಿ, ಇಲ್ಲಿ ಮಣ್ಣು ಸ್ವಲ್ಪ ತರ್ದಾಗಿದೆ. ಇದು ಯಾವ ಪ್ರಾಣಿ ಮಾಡಿದ್ದಂದರೆ ಯಾವುದೂ ಅಲ್ಲ, ನಮ್ಮ ಪಂಜುರ್ಲಿ ಅಂದರೆ ಹಂದಿ ವರಾಹ ಮಾಡಿರುವಂಥ ಕೆಲಸ. ನೋಡಿ, ಇದು ಹೈಗುಳಿ ದೇವರ ಮನೆ ಅಂತ ಹೇಳ್ತಾರಲ್ಲ, ಇದೆ. ಈಗ ಇದೇ ದೇವರಿಗೆ ಈಗ ಕೋಳಿ ಬಲಿ ಕೊಡುವಂಥದ್ದು. ಎರಡು ಕೋಳಿ ಬಲಿ ಕೊಡಬೇಕಾದ್ರಿಂದ ಎರಡು ಎಲೆ ಹಾಕೋದು, ಅದಾದಮೇಲೆ ಒಂದು ಊದ್ಬತ್ತಿ ಎರಡು, ಆಮೇಲೆ ಬೆಂಕಿಪಟ್ಟಣ, ದೊಂದು ಅಕ್ಕಿ ಹಾಕಿ ಅದ್ರ ಮೇಲೆ ಕುಂಕುಮ ಹಾಕಿ ದೊಂದಿಗೆ ಬೆಂಕಿ ಹಾಕಿ
ಈ ಜೊಟ್ಕಣಿ
ನೋಡಿ.
ಹೈಗುಳಿ ದೇವರೇ, ಏನು ತಪ್ಪಿದ್ರು ಕ್ಷಮಿಸಿ ಒಳ್ಳೆಯ ಕೊಡು ದೇವರೇ.
ಈ ಬೆಂಕಿ ಪೆಟ್ಟಿಗೆ ಚೀರ್ಕ.
ಈಗ ದೇವರಿಗೆ ಆಹಾರ.
ಈಗ ನೀ
ನೀವು ಹಿಂದೆ.
ಆಹಾರ ಇದು ಇಟ್ಲ ಹಾಕ ಒತ್ತು ಒತ್ತು ಸಮ ಒತ್ತು.
ನೀವು ಸ್ವಲ್ಪ ಕೈ ಕೆಳಗೆ ಮಾಡಬಾರ್ದು ಮೇಲೆ.
ಅಷ್ಟಿಗೆ ಹಾಕೊಂಬೇಡ.
ಹಾನು ಶಾನು ಚುಲಿ. ಫ್ರೆಂಡ್ಸ್, ದೇವರಿಗೆ ಆಹಾರ ಕೊಟ್ಟಾಯ್ತು. ಇದನ್ನು ಕೊಯ್ಯೋದುಂಟು ಇವತ್ತು. ಫ್ರೆಂಡ್ಸ್, ಇದು ಇನ್ನೊಂದು ಕೋಳಿ, ಈಗ ಮೂರನೇ ಕೋಳಿ ಮೂರನೇ ಕೋಳಿ ಅಲ್ಲಿ ಮೇಲೆ ಎರಡು, ಇದು ಮೂರನೇ. ಬನ್ನಿ. ಇದು ಯಾಕೆ ಕೋಳಿನ ಬಲಿ ಕೊಡ್ತಾರೆ, ಯಾಕೆ ಯಾವಾಗ ಕೊಡ್ತಾರೆ, ಅದೆಲ್ಲ ವಿಡಿಯೋ ಮೊದಲನೇ ಅಪ್ಲೋಡ್ ಮಾಡಿದೆ. ಆ ವಿಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ನೀವು ಅದನ್ನು ನೋಡಿ ಇದನ್ನು ನೋಡಿ. ಅಲ್ಲೂ ಇದೆ ಕೋಳಿ ಬಲಿ ಕೊಡುವಂಥದ್ದು. ಇದು ಎರಡನೇ ಸತಿ, ಅದು ಬೇರೆ ಕಡೆ, ಇದೇ ಬೇರೆ ಕಡೆ. ಅದು ಕುಂದಾಪುರ ಬಾರಂದಡಿ ಹತ್ರ, ಇದು ಮೂಡ್ನಗದ್ದೆ ಬೈಂದೂರು ಹತ್ರ, ಬೈಂದೂರಲ್ಲಿ. ಎರಡು ನೋಡಿ, ಎರಡು ಕೋಳಿನೂ ಬಲಿ ಕೊಡು ಇತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಪ್ರತಿ ಕೋಳಿನೂ ಕೊಯ್ಯೋಕ್ಕೂ ಮೊದಲು ಕಾಲಿಗೆ ನೀರು ಹಾಕುವಂಥದ್ದು. ಕೋಳಿ ಕೊತ್ತಳುತ್ತಿಗೂ ಪ್ರತಿ ಕೋಳಿನ ಬಲಿ ಕೊಡುತ್ತಿಗೂ ಕಾಲಿಗೆ ನೀರು ಹಾಕಿ ಬಲಿ ಕೊಡಬೇಕು. ಅದು ಮೊದಲಿಂದ ಮಾಡ್ಕೊಬಂದ ಪದ್ಧತಿ.
ಓ ವ್ಯಾಯಾಮ, ಎಕ್ಸಸೈಸ್.
ನಾಲ್ಕು ಕೋಳಿನೂ ಆಯ್ತು, ನಾಲ್ಕಲ್ಲ ಐದು ಕೋಳಿನೂ ಆಯ್ತು. ದೇವರಿಗೆ ಆಹಾರ ಕೊಟ್ಟಾಯ್ತು. ಇನ್ನೀಗ ಮನೆ ಹೋಗುವ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಷ್ಟೇ.